ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಹಲಸಂಗಿ ಗ್ರಾಮದಲ್ಲಿ ನಡೆದ ಈ ದರೋಡೆ ಪ್ರಕರಣದ ಪ್ರಮುಖ ಅಂಶಗಳು ಇಲ್ಲಿವೆ. ಸ್ಥಳ: ಹಲಸಂಗಿ ಗ್ರಾಮ, ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆ. ಸೋಮವಾರ ಸಂಜೆ ಸುಮಾರು 4 ಗಂಟೆಗೆ ಇಬ್ಬರು ಮುಸುಕುಧಾರಿ ದುಷ್ಕರ್ಮಿಗಳು ಪಿಸ್ತೂಲ್ ತೋರಿಸಿ ಚಿನ್ನಾಭರಣ ಮಳಿಗೆಯನ್ನು ದರೋಡೆ ಮಾಡಿದ್ದಾರೆ. ದರೋಡೆ ಮಾಡಿದ ನಂತರ ಆರೋಪಿಗಳು ಬೈಕಿನಲ್ಲಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ದರೋಡೆಯ ಸಂಪೂರ್ಣ ದೃಶ್ಯಾವಳಿಗಳು ಮಳಿಗೆಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಇದು ತನಿಖೆಗೆ ಪ್ರಮುಖ ಸಾಕ್ಷಿಯಾಗಲಿದೆ. ಎಷ್ಟು ಮೊತ್ತದ ಚಿನ್ನಾಭರಣ ಕಳುವಾಗಿದೆ ಎಂಬುದು ಇನ್ನೂ ಅಧಿಕೃತವಾಗಿ ತಿಳಿದುಬಂದಿಲ್ಲ. ಪೊಲೀಸರ ಸಂಪೂರ್ಣ ತನಿಖೆಯ ನಂತರ ನಿಖರ ಮಾಹಿತಿ ಹೊರಬೀಳಲಿದೆ. ಸಾರ್ವಜನಿಕರು ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ವಾಹನಗಳ ಬಗ್ಗೆ ಮಾಹಿತಿ ಇದ್ದರೆ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ತಿಳಿಸುವುದು ಒಳಿತು.
ಏ ಗಪ್ಪಗೋ. ಹಲೋ ಸರ್. ಹಾ ರೀ. ಏ ಮಾರುದ್ರದ್ರಿ. ಇಬ್ರಿ ಇಬ್ರಿ. ಹಾ ಹಾ ರೀ. ಇವ್ರ ಯಾರು? ಹೊಟ್ಟು ಇದನ್ಲೋ ಮರದ್ರ ಹೊಟ್ಟು ಇದನ್ಲೋ.
ಸರ್, 3 ಗಂಟೆ 30 ನಿಮಿಷಕ್ಕೆ ಬಂದಿದ್ದಾರೆ ಸರ್ ಮಧ್ಯಾಹ್ನ ರೀ.
ಹ್ಞೂ.
ಬಂದು ಫುಲ್ ಪ್ಯಾಕ್ ಅದ ರೀ, ಹೆಲ್ಮೆಟ್ ಮಾಸ್ಕ್ ಹಾಕೊಂಡು, ಕರಿ ಜಾಕೆಟ್ ಹಾಕೊಂಡು ಬಂದು ಪಿಸ್ತೂಲ್ ತೋರಿಸಿ ಎಲ್ಲ ತೆಗೆದು ಹೇಳಿದ್ರು.
ಹ್ಞೂ. ಹ್ಞೂ. ನಿಮ್ಮ ಅಂಗಡಿಗೆ ಎಷ್ಟು ಜನ ಬಂದಿದ್ದರು?
ನಮ್ಮ ಇಬ್ಬರು ಇಬ್ಬರು ಸರ್.
ಇಬ್ಬರು ಬಂದಿದ್ರು.
ಹ್ಞೂ ಸರ್.
ಏನು ಯಾವ ಥರ ಇದ್ರು ಅವರು? ನೋಡ್ಲಿಕ್ಕೆ ಹೆಂಗಿದ್ರು?
ಫುಲ್ ಪ್ಯಾಕ್ ಇದ್ರು ಸರ್, ಏನು ಕಾಣಿಸಪ್ಪ, ಬರೀ ಕಣ್ಣಷ್ಟೇ ಕಾಣಿಸಪ್ಪ ಸರ್.
ದಾಡ್ಸಿದ್ರ?
ದಾಡ್ಸಿದ್ರು ಸರ್.
ಸರ್, ಎಷ್ಟು ಹೋಗ್ಯದ, ಏನೇನು ಹೋಗೈತೆ ನಿಮ್ಮ ಅಂಗಡಿಯಂದು?
ಆಭರಣ ಸರ್, ಬೆಳ್ಳಿ ಬಂಗಾರ ಆಭರಣ ಒಂದು 350 ಗ್ರಾಮ್ ತನಕ ಹೋಗಿದೆ ಸರ್.
ಹ್ಞೂ.
ಆಮೇಲೆ ಬೆಳ್ಳಿದ ಆಭರಣ ಚೈನ್ 1.5 ಕೆಜಿ ಹೋಗ್ಯದ ಸರ್.
ಹ್ಞೂ. ಹ್ಞೂ. ಅಂದಾಜು ಅಮೌಂಟ್ ಎಷ್ಟು ಅಮೌಂಟ್, ಎಷ್ಟು ಲಕ್ಷ ತನಕ ನಿಮ್ಮದು ಬಂಗಾರ ಹೋಗಿರ್ಬೋದು?
ಅಂದಾಜು ಬಂಗಾರ 40 ಲಕ್ಷ, ಬೆಳ್ಳಿ ಒಂದು 5 ಲಕ್ಷ.
ಬೆಳ್ಳಿ? ಸರಿ ಸರ್. ಇದೇ ನಿಮ್ಮ ಕುಟುಂಬ ಇದ್ರ ಮೇಲೆ ಇದು ಜೀವನ ಸರ್.
ಹೌದು ಸರ್, ಸ್ವಲ್ಪ ಹೊಸಬರು ನಮ್ಮದು.
ಪೊಲೀಸರು ಬಂದಿದ್ದರು ಸಾಹೇಬ್ರು, SP ಸಾಹೇಬ್ರು ಬಂದರು, ಅಡಿಷನಲ್ SP ಸಾಹೇಬ್ರು ಬಂದಿದ್ರು, ಏನು ಹೇಳಿದ್ರು?
ಹೌದು ಹೌದು. ಇಲ್ಲ ಸರ್, ಇದು ಮಾಡಿ ಕೊಡ್ತತ್ತೆ, ಕವರ್ ಮಾಡಿ ಕೊಡ್ತತ್ತೆ ಹೇಳಿದ್ರು ಸರ್.
ಓಕೆ, ತಮ್ಮ ಹೆಸರು ರೀ?
ಮಹಾರುದ್ರ ಸರ್.
ನಿಮ್ದು ಅಂಗಡಿ, ನಿಮ್ಗಿದು ಯಾವಾಗ ಗೊತ್ತಾಯ್ತಮ್ಮ?
ಹಾಂ, ನಾನು ಮಕ್ಳಿಗೆ ಕರ್ಕೊಂಡು ಇವತ್ತು ಇದು ಗಡ್ಡಿ ಜಾತ್ರೆ ನೋಡಕ್ ಹೋಗಿದ್ದೆ ಸರ್.
ಹ್ಞೂ.
ನಾವು 12:30 ತನಕ ಇಬ್ರು ಕೂಡ ಇದ್ದಿದ್ದೇವೆ ರೀ.
ಹ್ಞೂ.
12:30 ನಂತರ ನಾವು ಹೋದ್ಮ್ಯಾಗ ಒಂದು ಅರ್ಧ ತಾಸು, ತಾಸಿನ ನಂತರ ಆಗುದ್ರಿ ಸರ್ ಇದು.
ಹ್ಞೂ, ಎಷ್ಟು ಗಂಟೆ ಆಗ್ಯದ ಇದು?
3:30ಕ್ಕೆ ಆಗ್ಯದ ಸರ್. ನನಗೆ ಫೋನ್ ಮಾಡಿ ಹೇಳಿದ್ರಿ ಅವ್ರು, ಅಂಗಡಿ ಹಿಂಗಾಗ್ಯದ ಲಘು ಬಾ ಅಂತಂದ್ರಿ.
ಸರ್ ಸರ್ ಸರ್, ಏನು ನಿಮ್ಮ ಜೀವನಾನೇ ಇದ್ರ ಮೇಲೆ ನಡ್ಸಿ?
ನಮ್ಮ ಜೀವನನೇ ಇದ್ರ ಮ್ಯಾಗೆ.
ಎಷ್ಟು ವರ್ಷ ಆಯ್ತು ಇದು ಅಂಗಡಿ ಇಟ್ಟು?
ನಾವು 6 ವರ್ಷ ಐತ್ರಿ ಸರ್ ಅಂಗಡಿ ಇಟ್ಟು, 7 ವರ್ಷ ರನ್ನಿಂಗ್ ಅದ ರೀ.
ನಾವು ಇಲ್ಲ, ನಾವು ಫಸ್ಟ್ ಮಾಡತ್ತೀವಿ.
ಫಸ್ಟ್ ಹಿಡ್ದು ನಮ್ಮ ಮಾವನವ್ರು ಮಾಡ್ತೇವ್ರಿ, ಅವ್ರಲ್ಲಿ ಮನೆ ಮಾಡ್ತಾರ್ರಿ ಸರ್.
ಹಾಂ,
ನಾವಿಲ್ಲಿ ಅಂಗಡಿ ಹಾಕೊಂಡ್
25 ವರ್ಷ ಆಯ್ತು ಸರ್.
20ರಿಂದ 25 ವರ್ಷ.
25 ವರ್ಷ ಆಯ್ತು ಸರ್.
ಓಕೆ.
ನಮ್ಮ ತಳದ ಅಂಗಡಿ ಹಿಡ್ದಲ್ಲಿ ಮನ್ಯಾಗ ಅದ ರೀ.
ನಾವು ಕೆಲಸ.
ಈಗ ನಾವು ತಳದ ಅಂಗಡಿ ಹಾಕಿ 7 ವರ್ಷ ರನ್ನಿಂಗ್ ಅದ ರೀ ಸರ್.
ಹಾಂ, ಎಸ್ ಸರ್ ಸರ್ ತಮ್ಮ ಹೆಸರು ಮೇಡಮ್?
ಪ್ರೇಮ ಮಾರುದ್ರ ಕಲ್ಪ.
ಓಕೆ.